ಎಲ್ಲರಿಗೂ ನಮಸ್ಕಾರ. ವಾರಾಹಿ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಾರಾಹಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕು, ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅಮ್ಮನ ಮಂತ್ರಗಳು ತುಂಬಾ ಪವರ್ಫುಲ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಕಷ್ಟವನ್ನು, ಏನೇ ಕಷ್ಟ ಇರಲಿ, ಒಂದು ಕಷ್ಟವನ್ನು ಹೇಳ್ಕೊಂಡು ಈ ಮಂತ್ರವನ್ನು ಹೇಳಿದ್ರೆ ಸಾಕು, ಒಂದು ಗಂಟೆಯಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು, ಯಾವ ಸಮಯದಲ್ಲಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮ್ಮನಿಗೆ ತುಂಬಾ ಇಷ್ಟವಾದ ದಿನಗಳು, ಪ್ರಿಯವಾದ ದಿನಗಳು ಅವು ಯಾವುವು ಅನ್ನೋದಾದರೆ ಪಂಚಮಿ ದಿನ ಆಗ್ಬೋದು ಅಥವಾ ಅಷ್ಟಮಿ ದಿನ ಆಗ್ಬೋದು, ಇನ್ನು ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಮಂಗಳವಾರ, ಶುಕ್ರವಾರ, ಈ ದಿನಗಳು ಅಮ್ಮನಿಗೆ ತುಂಬಾ ಪ್ರಿಯವಾದ ದಿನಗಳು. ನೀವು ಮಂತ್ರವನ್ನು ಹೇಳಬೇಕಂದ್ರೆ ಈ ದಿನಗಳಲ್ಲಿ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ನಾಳೆ ಶುಕ್ರವಾರ ಇದೆ, ಶುಕ್ರವಾರದ ದಿನ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಯಾವ ಟೈಮಲ್ಲಿ ಹೇಳಬೇಕು ಅನ್ನೋದಾದರೆ ಬೆಳಗ್ಗೆಯಿಂದ ಸಂಜೆ ತನಕ ನೀವು ಯಾವ ಟೈಮಲ್ಲಿ ಬೇಕಾದರೂ ಹೇಳ್ಬೋದು. ಆದಷ್ಟು ನೀವು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ವಾರಾಹಿ ಅಮ್ಮನಿಗೆ ರಾತ್ರಿ ಸಮಯದಲ್ಲಿ ಅಂದರೆ ಕತ್ತಲೆ ಆದಮೇಲೆ ನೀವು ಒಂದು ದೀಪವನ್ನು ಹಚ್ಚಿ ಆ ದೀಪದಲ್ಲಿ ನೀವು ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನಿಮ್ಮ ಮನೆಯಲ್ಲೇನಾದರೂ ಫೋಟೋ ಇತ್ತು ಅಂದರೆ ಫೋಟೋಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡಿ ಒಂದು ದೀಪವನ್ನು, ಒಂದು ತುಪ್ಪದ ದೀಪವನ್ನು ಹಚ್ಚಿ ಅಮ್ಮನ ಮುಂದೆ ನೀವು ಸಂಕಲ್ಪ ಮಾಡ್ಕೊಬೇಕು. ಅಮ್ಮ, ನನಗೆ ಈ ಕಷ್ಟ ಪರಿಹಾರ ಆಗಲಿ ಅಂತ ನೀವು ಹೇಳ್ಕೊಳ್ತಾ ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಅಕಸ್ಮಾತು ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅಥವಾ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಹಾಗೇನೆ ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳಬೇಕಾಗತ್ತೆ. ಎಷ್ಟು ದಿನ ಹೇಳಬೇಕು ಅನ್ನೋದಾದರೆ ಇಪ್ಪತ್ತೊಂದು ದಿನಗಳ ಕಾಲ ನೀವು ಪ್ರತಿದಿನವೂ ಇಪ್ಪತ್ತೊಂದು ಸಾರಿ ಹೇಳಬೇಕಾಗತ್ತೆ. ಓಂ ಐಂ ಕ್ಲೀಂ ಸೌಂ ಐಂ ಓಂ ಶಕ್ತಿ ವಾರಾಹಿ ನಮಃ. ಓಂ ಐಂ ಕ್ಲೀಂ ಸೌಂ ಐಂ ಓಂ ಶಕ್ತಿ ವಾರಾಹಿ ದೇವಿಯೇ ನಮಃ ಅಂತಾದರೂ ಹೇಳ್ಬೋದು. ಇಲ್ಲಾಂದರೆ ಓಂ ಶಕ್ತಿ ವಾರಾಹಿ ನಮಃ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಹೇಳಬೇಕಾಗತ್ತೆ. ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೋದು, ಇಲ್ಲ ಅಂತಂದರೆ ರಾತ್ರಿ ಸಮಯದಲ್ಲಿ. ಅಂದರೆ ನೀವು ವಾರಾಹಿ ಅಮ್ಮನನ್ನು ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಕರೀತಾರೆ. ಹಾಗಾಗಿ ಕತ್ತಲೆ ಆದಮೇಲೆ ಅಮ್ಮನಿಗೆ ಶಕ್ತಿ ತುಂಬಾ ಇರುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು, ಯಾವುದಾದ್ರೂ ಒಂದು ಕಷ್ಟವನ್ನು ಹತ್ತು ಹಲವಾರು ಕಷ್ಟಗಳನ್ನು ಮನಸ್ಸಲ್ಲಿಟ್ಕೊಂಡು ನೀವು ಅಮ್ಮನ ಮಂತ್ರವನ್ನು ಹೇಳೋಕ್ಕೋಗ್ಬೇಡಿ. ಒಂದು ಕಷ್ಟವನ್ನು ಹೇಳ್ಕೊಳ್ಳಿ, ಅದು ಪರಿಹಾರ ಆದಮೇಲೆ ಇನ್ನೊಂದು ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ನಾವು ಪರಿಹಾರ ಮಾಡ್ಕೊಬೋದು.
ಹಾಗಾಗಿ ಈ ಮಂತ್ರವನ್ನು ನೀವು ಶುಕ್ರವಾರದ ದಿನ ಶುರು ಮಾಡ್ಬೋದು, ಅಥವಾ ನಮಗೆ ಹುಣ್ಣಿಮೆ ಇನ್ನೇನು ಬರ್ತಾ ಇದೆಯಲ್ಲ, ಹುಣ್ಣಿಮೆ ದಿನವೂ ನೀವು ಶುರು ಮಾಡ್ಬೋದು, ಅಥವಾ ಅಮಾವಾಸ್ಯೆ ದಿನ ಶುರು ಮಾಡ್ಬೋದು. ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಕೂಡ ನೀವು ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡ್ಬೋದು. ಒಂದು ನಂಬಿಕೆ ಇರಬೇಕಷ್ಟೆ. ಅಮ್ಮನ ಮಂತ್ರ ಹೇಳ್ತಾ ಇದ್ದೀನಿ, ನನ್ನ ಕಷ್ಟಗಳ ಬಗೆಹರಿಯುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆಯಿಂದ ಹೇಳಿದ್ರೆ ಖಂಡಿತ ನಿಮ್ಮ ಕಷ್ಟ ಬಗೆಹರಿಯುತ್ತೆ. ಒಂದು ಸಾರಿ ನೀವು ಅಮ್ಮನನ್ನು ನಂಬಿ ಅಮ್ಮನ ಅಮ್ಮನ ಯಾವುದೇ ಒಂದು ಮಂತ್ರಗಳಾಗ್ಬೋದು, ಅಥವಾ ಅಮ್ಮನ ಒಂದು ಫೋಟೋ ತೊಗೊಂಬಂದು ನೀವು ಮನೇಲಿ ಇಟ್ಕೊಂಡ್ರು ತುಂಬಾ ಒಳ್ಳೆಯದಾಗುತ್ತೆ. ಕೆಲವರು ಫೋಟೋನ ಮನೇಲಿ ಇಟ್ಕೊಬಾರ್ದು ಅಂತಾರೆ, ಆದರೆ ನಿಮಗೆ ಫೋಟೋ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಅಥವಾ ಫೋಟೋ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದೇನೂ ಬೇಡ. ಆದರೆ ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ಮಂತ್ರಗಳನ್ನು ಕೂಡ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಶುಕ್ರವಾರ ಇರೋದ್ರಿಂದ ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಮ್ಮ ವಾರಾಹಿ ದೇವಿ ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಕೂಡ ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು, ನಂದು ಇದು ಹೊಸ ಚಾನಲ್ಲು, ಹೊಸ ವಿಡಿಯೋ, ಹಾಗಾಗಿ ಎಲ್ಲರೂ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ, ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳುವಂಥ ಒಳ್ಳೊಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ನನಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ ವಿಡಿಯೋ ಅಂತ ಹೇಳ್ತಾ thank you.